ಚೆನ್ನಾಗಿದೆ, ಎಂಟರ್ಟೈನ್ ಚೆನ್ನಾಗಿದೆ. ಎಲ್ಲ ಹೊಸಬ್ರು ಚೆನ್ನಾಗಿ ಮಾಡಿದ್ದಾರೆ. ಇಂಥವ್ರಿಗೆ ಎಂಕರೇಜ್ ಮಾಡಬೇಕು.
ಓಕೆ, ಸೊ ನಿಮಗೆ ಈ ಟೈಟಲ್ ಕೇಳಿದ ತಕ್ಷಣ ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿದೆ, ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಫಿಲಮ್ಮು. ಓ
ನೀವು ನಿಮ್ಗೂ ಇಂಟ್ರೆಸ್ಟ್ ಇದೆಯಾ ಈ ತರ ಬೇರೆ ಮನೆ ಕತೆ ಕಂಡವ್ರು?
ಇಂಟ್ರೆಸ್ಟ್ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇದು ನೋಡಿದ ತಕ್ಷಣ ನೋಡಬೇಕೇನೋ ಕ್ಯೂರಿಯಾಸಿಟಿ ಇತ್ತು.
ಓಕೆ,
ನೋಡಿದ್ರೆ ಹೆಸ್ರು ಕೇಳಿ ಹೆಂಗಪ್ಪ ಇರುತ್ತೆ ಅಂತ. ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಕೂತು ನೋಡ್ಬೋದು ಆರಾಮಾಗಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮೇಡಮ್, ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಚೆನ್ನಾಗಿ. ನಿಮ್ಗೆ ಏನು ಇಷ್ಟ ಆಯ್ತು ನಮ್ಮ ಸಿನಿಮಾದಲ್ಲಿ?
ಕಾಮಿಡಿಗಳು ಚೆನ್ನಾಗಿದೆ, ಇಷ್ಟ ಆಯಿತು.
ಕಾಮಿಡಿ ಚೆನ್ನಾಗಿದೆ, ಚೆನ್ನಾಗಿದೆ.
ಕಾಮಿಡಿ ಸಿನಿಮಾ ಅಲ್ವಾ, ಕಾಮಿಡಿ ಚೆನ್ನಾಗಿದೆ, ಇಷ್ಟ ಆಯಿತು.
ಅಂಡ್ ಮೆಸೇಜ್ ಚೆನ್ನಾಗಿದೆ, ಸೋಂಬೇರಿ ಪಡಬಾರ್ದು.
ಇಲ್ಲ, ಸೋಂಬೇರಿತನ ಮಾಡೋರಿಗೆ ಮೆಸೇಜ್ ಇದನ್ನು ಕರ್ಕೊಂಡು ಬಂದು ತೋರಿಸ್ಬೇಕು.
ಓ
ಕಾಲೇಜ್ ಹುಡುಗರೆಲ್ಲ ಬಂದು ನೋಡಬೇಕು, ಅವಾಗ ಗೊತ್ತಾಗುತ್ತೆ.
ಓಕೆ, ಚೆನ್ನಾಗಿದೆ, ನೋಡ್ಬೋದು ಆರಾಮ.
ಓಕೆ, ನೋಡ್ಬೋದು ಮೇಡಮ್, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು.
Thank you ma'am.
ಚೆನ್ನಾಗಿದೆ ಫಿಲಿಮು, ಎಲ್ಲರೂ ನೋಡ್ಬೋದು.
Okay,
ಫುಲ್ ಆನ್ ಕಾಮಿಡಿ ಇದೆ. ನಮ್ಮ ಮಮ್ಮಿ ಪರ್ಫಾರ್ಮೆನ್ಸ್ ಜಾಸ್ತಿ ಇಷ್ಟ ಆಯಿತು ನನಗೆ.
okay. So title ಕೇಳೋದು ನಿಮ್ಗೆ ಹೇಗೆ ಅನ್ನಿಸ್ತು ಮೇಡಮ್?
ಎಲ್ಲರೂ ಎಲ್ಲರೂ ನೋಡಿ. ಟೈಟಲ್ ಆ್ಯಕ್ಚುಲಿ ಕ್ಯಾಚಿ ಆಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. It's nice.
And message ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇದ್ರು.
ಹೌದೌದು, ಒಳ್ಳೆ ಮೆಸೇಜು ಇದೆ ಲಾಸ್ಟಲ್ಲಿ. ಫುಲ್ ಫಿಲಿಮ್ ನೋಡಿ.
Thank you. Sir, ಹೇಳಿ, ಸಿನಿಮಾ ನೋಡಿದ್ರಿ, ಸೊ Kandor Mane Kathe, ಸೊ ಹೇಗೆ ಅನಿಸ್ತು ನಿಮ್ಗೆ?
ಹಾಂ, ಎಲ್ಲ ಚೆನ್ನಾಗಿದೆ, ಒಳ್ಳೆ ಕಾನ್ಸೆಪ್ಟು. ಆಮೇಲೆ ಸ್ಟೋರಿ ಚೆನ್ನಾಗಿದೆ. ಒಬ್ಬ ನಿರುದ್ಯೋಗಿ ಬಗ್ಗೆ ಮನೆಯಲ್ಲಿರುವಂಥ ಅನುಮಾನಗಳು ಯಾವ ರೀತಿ ಬದಲಾವಣೆ ಆಗುತ್ತೆ, ಅವರು ಮುಂದೆ ಒಂದಿನ ಬದಲಾಗ್ಬೋದು ಅನ್ನೋದನ್ನು ಒಳ್ಳೆ ಕಾನ್ಸೆಪ್ಟ್ ಇದೆ, ಇಟ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಸೂರಜ್ ಅವರು ಹೇಗೆ ಮಾಡಿದ್ದಾರೆ?
ತುಂಬ ಸೂಪರಾಗಿದೆ.
ಫಸ್ಟ್ ಟೈಮ್ ಹೀರೋ ಆಗಿದ್ದಾರೆ ಸೂರಜ್ ಅವರು.
ಇಲ್ಲ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ. ಒಳ್ಳೆ ಕಾಮಿಡಿ ಎಂಟರ್ಟೈನ್ಮೆಂಟು, ಬೋರ್ ಆಗಲ್ಲ. ಬೆಳಗಿಂದ ಸಾರಿ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಬೋರ್ ಆಗಲ್ಲ, ಚೆನ್ನಾಗಿದೆ. ಡೈರೆಕ್ಟ್ರು ಒಳ್ಳೆ ಒಳ್ಳೆ ರೀತಿ ಕಥೆನ ತೊಗೊಂಡೋಗಿದ್ದಾರೆ. ಆಮೇಲೆ ಅಷ್ಟೇ ಕಾಮಿಡಿ ಅಂತೂ ಚೆನ್ನಾಗಿದೆ. ಕತೆಗೆ ಕಾಮಿಡಿ ಯಾವ ಥರ ಇದೆ ಅಂತಂದರೆ ಆ ಕತೆನೇ ಮುಂದೆ ಏನಾಗುತ್ತೆ ಅನ್ನೋದು ಕನ್ಫ್ಯೂಸ್ ಆಗುತ್ತೆ, ಆ ಥರ ಇದೆ. ಅಷ್ಟು ಚೆನ್ನಾಗಿದೆ, ಸೂಪರಾಗಿ ಮಾಡಿದ್ದಾರೆ.
Thank you sir.
ಹಾಂ, welcome.
ಹೇಳಿ, ಹೇಗೆ ಅನಿಸ್ತು ನಿಮ್ಗೆ?
Kandor Mane Kathe ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಮನೆಯಲ್ಲೂ ನಡೆಯೋಂಥ ಒಂದು ಡ್ರಾಮಾನ ಇಟ್ಕೊಂಡು ಸಿನಿಮಾ ಮಾಡಿದೆ. ಟ್ರೂ ಇವೆಂಟ್ಸ್ ಇದೆ ಒಂದಷ್ಟು. ಆಮೇಲೆ ಈ ಈ ಸಿನಿಮಾದಲ್ಲಿ ಬಂದು ಅತ್ತೆ ಮತ್ತು ಅಳಿಯನ ಕಾಂಬೋ ಚೆನ್ನಾಗಿದೆ. ಹಳೆ ಸಿನಿಮಾಸಲ್ಲಿ ನಾವು ನೋಡ್ತಾ ಇದ್ವಿ, ಶಿವರಾಜ್ ಕುಮಾರ್ ಅವ್ರದ್ದು ಸಿನಿಮಾ ಬಂದಿತ್ತು, ಆ ಇದ್ರಲ್ಲಿ ನೋಡಿದ್ವಿ. ಅದಾದಮೇಲೆ ತುಂಬ ಗ್ಯಾಪ್ ಆಗಿತ್ತು ಈ ಒಂದು ಕಾಂಬೋ ಬಂದು. ಸೊ ಅತ್ತೆ ಪಾತ್ರ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸೂರಜ್ ಅವರು ಫಸ್ಟ್ ಟೈಮ್ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ನಿರ್ದೇಶಕರು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಿರ್ದೇಶಕರು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಕನ್ನಡ ಇಂಡಸ್ಟ್ರಿ ಹೇಳ್ತಾ ಇದ್ದಾರೆ ಕೆಲವರು, ಬೆಳೀತಾ ಇಲ್ಲ, ಯಾರೋ ಸಿನಿಮಾ ಮಾಡ್ತಾ ಇಲ್ಲ, ಸಿನಿಮಾ ಬಿಡ್ತಾ ಇಲ್ಲ ಅಂತ. ಸಿನಿಮಾ ಬಿಡ್ತಾ ಇದ್ದಾರೆ, ಸಿನಿಮಾನೂ ಮಾಡ್ತಾ ಇದ್ದಾರೆ. ಎಲ್ಲರೂ ಸಿನಿಮಾ ನೋಡಬೇಕಷ್ಟೇ. ಸಿನಿಮಾ ನೋಡಿದಷ್ಟು ಕನ್ನಡ ಸಿನಿಮಾ ಇನ್ನೂ ಬೆಳೆಯುತ್ತೆ. ಸೊ ದಯವಿಟ್ಟು ಎಲ್ಲರೂ ಬಂದು ಕನ್ನಡ ಸಿನಿಮಾನ ಚಿತ್ರಮಂದಿರದಲ್ಲೇ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. Thank you sir.
ಫಿಲಮ್ ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ ಫಿಲಮ್.
ಕಾಮಿಡಿ ಎಲ್ಲ ಇಷ್ಟ ಆಯ್ತು?
ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಸೂರಜ್ ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ದಾರೆ.
ಹಾಂ, ಇಲ್ಲ, ಫಿಲಮ್ ಚೆನ್ನಾಗಿದೆ. ಡೈರೆಕ್ಟರ್
ಸೂರಜ್ ಫಸ್ಟ್ ಟೈಮ್ ಹೀರೋ ಆಕ್ಟ್ hero ಹಾಗೆ.
ಹಾಂ ಹಾಂ ಹೌದು ಹೌದು ಚೆನ್ನಾಗಿ ಚೆನ್ನಾಗಿ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಸೊ ಹೇಗೆ ಅನಿಸ್ತು ಅದೆಲ್ಲ?
ಮತ್ತು ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ಕು ಚೆನ್ನಾಗಿದೆ. ಕ್ಯಾಮ್ರಾ ಮೇಲೆ ಒಂದೊಂದು ಹೊಸ ಫಿಲಮ್ ತೆಗ್ದಂಗಿಲ್ಲ, ಎಕ್ಸ್ಪೀರಿಯನ್ಸ್ ಫಿಲಮ್ ತೆಗ್ದಿದ್ದಾರೆ. ಡೈರೆಕ್ಟ್ರ್ ಚೆನ್ನಾಗಿ ತೆಗ್ದಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ನೋಡ್ಬೋದು ಆರಾಮ.
ನೋಡ್ಬೋದು ನೋಡ್ಬೋದು ಬಂದು ಎಲ್ಲರೂ ನೋಡ್ಬೋದು ನೋಡ್ಬೋದು.
ಸರ್,
ಸರ್, ಸಿನಿಮಾ ಹೇಗಿದೆ ಅಂತ ಹೇಳಬೇಕು ಅಂದರೆ, ಡೈರೆಕ್ಟರ್ಗೆ ನಮ್ಮ ಕಡೆಯಿಂದ ಖುಷಿ ವಿಷಯ ಏನು ಅಂದರೆ, ಅಳಿಯ ಮತ್ತು ಅತ್ತೆ ನಡುವಿನ ಸಂಬಂಧ ಹೇಗಿರುತ್ತೆ, ಅಳಿಯ ದುಡ್ಕೊಂಬಂದ್ರೆ ಹೇಗೆ ನಾ ಹೇಗೆ ಕಾಪಾಡ್ಕೋತಾಳೆ, ದುಡ್ಕೊಂಬಂದಿಲ್ಲ ಅಂದರೆ ಹೇಗೆ ಕಾಪಾಡ್ಕೋತಾಳೆ ಅನ್ನೋದೊಂದು ಮೆಸೇಜು. ಒಳ್ಳೆ ಮೆಸೇಜ್ನ ಯಾರು ಯೂಸ್ ಇದ್ದಾರೆ, ಕೆಲ್ಸಕ್ಕೆ ಹೋಗದೆ ಇರೋರು, ಯಾರು ದುಡಿಮೆ ಇಲ್ದೇನೆ ನಂಗೆ ಲೈಫ್ ಸಾಕಪ್ಪ, ನನ್ನ ಲೈಫ್ ಇಷ್ಟೇ, ನಾನು ಕುಡ್ಕೊಂಡು ಅದೇ ಅದು ಕೆಟ್ಟ ಚಟಗಳನ್ನ ಮಾಡ್ಕೊಂಡಿರೋರು ಯಾರು ಇರ್ತಾರೆ, ಅವರೆಲ್ಲ ಈ ಸಿನಿಮಾ ಬಂದು ನೋಡಿದ್ರೆ ದುಡ್ಡು ಮದುವೆ ಆದಮೇಲೆ ಲೈಫಲ್ಲಿ ನನ್ನ ಹೆಂಡ್ತಿನ ನನ್ನ ಅತ್ತೆನ ಹೇಗೆ ನಾನು ನೋಡ್ಕೊಳಕ್ಕಾಗುತ್ತೆ ಆಗಲ್ಲ ಅನ್ನೋದು ಅವ್ರ ಮನೆಗೆ ಹೋದಾಗ ಏನು ಗೊತ್ತಾಗುತ್ತೆ, ಆ ರಿಯಾಲಿಟಿ ತೋರಿಸಿದ್ದಾರೆ ಸರ್. ದಯವಿಟ್ಟು ಎಲ್ಲರೂ ಚಿತ್ರ ಬಂದು ನೋಡಬೇಕು. ಪ್ರಣವ್ ಶೆಟ್ಟಿ ಅವ್ರಿಗೆ ನನ್ನ ಕಡೆಯಿಂದ ಒಂದು ಒಳ್ಳೆ thanks ಹೇಳಬೇಕು ಅಂತ ಕಾಯ್ತಾ ಇದ್ದೀನಿ ಸರ್. ಬರಲಿ, ವೆಯ್ಟ್ ಮಾಡ್ತಾ ಇದ್ದೀನಿ. Thank you sir.
Thank you sir.